ಮಿರ್ಕಲ್ ರೈತರಿಗೆ 8 ದಿನಗಳಿಂದ ತ್ರಿಫೇಜ್ ವಿದ್ಯುತ್ ಬಾಧೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ರೈತರ ಆಕ್ರೋಶ. ಹುಲಸೂರು ತಾಲೂಕಿನ ಮಿರ್ಕಲ್ ಗ್ರಾಮದ ರೈತರು ಕಳೆದ 8 ದಿನಗಳಿಂದ ತ್ರಿಫೇಜ್ ವಿದ್ಯುತ್ ಸಿಗದೆ ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸರ್ಕಾರದ ಮಾರ್ಗಸೂಚಿಯಂತೆಯೇ ಪ್ರತಿದಿನ 7 ಗಂಟೆ ತ್ರಿಫೇಜ್ ವಿದ್ಯುತ್ ಪೂರೈಕೆ ಮಾಡಬೇಕು ಎಂದು ಸ್ಪಷ್ಟ ಸೂಚನೆ ಇದ್ದರೂ, ಸ್ಥಳೀಯ ವಿದ್ಯುತ್ ಇಲಾಖೆಯ ನಿರ್ಲಕ್ಷ್ಯತೆಯಿಂದ ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಸಿಗದೆ ರೈತರ ಕೃಷಿ ಚಟುವಟಿಕೆ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ವಿದ್ಯುತ್ ಕೊರತೆಯಿಂದಾಗಿ ಗೋಧಿ, ಜೋಳ, ಕಡ್ಡಿ, ಚಿಯಾ ಹಾಗೂ ವಿವಿಧ ತರಕಾರಿ ಬೆಳೆಗಳಿಗೆ ಅಗತ್ಯವಾದ ನೀರು ದೊರಕದೆ ಬೆಳೆಗಳು ಒಣಗುವ ಸ್ಥಿತಿ ಎದುರಾಗಿದೆ. ಇತ್ತೀಚೆಗೆ ಅತಿವೃಷ್ಟಿಯಿಂದಲೇ ನಷ್ಟ ಅನುಭವಿಸಿದ್ದ ರೈತರು ಇದೀಗ ವಿದ್ಯುತ್ ಸಮಸ್ಯೆಯಿಂದ ಮತ್ತಷ್ಟು ಸಂಕಷ್ಟಕ್ಕೊಳಗಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸೋಮವಾರ ಮಿರ್ಕಲ್ ಗ್ರಾಮದ ಯುವ ರೈತ ಜ್ಞಾನವ್ವ ನಿಟ್ಟೂರೆಯವರ ನೇತೃತ್ವದಲ್ಲಿ ರೈತರು ಹುಲಸೂರು ವಿದ್ಯುತ್ ಶಕ್ತಿ ಸಹಾಯಕ ಅಭಿಯಂತರ ಕಚೇರಿಗೆ ಭೇಟಿ ನೀಡಿದರು. ನಂತರ ಜೆಇ ಚಿರಡೆರವರಿಗೆ ಮನವಿ ಪತ್ರ ಸಲ್ಲಿಸಿ ರೈತರ ಹೊಲಗಳಿಗೆ ತಕ್ಷಣದಿಂದಲೇ ಪ್ರತಿನಿತ್ಯ ಕನಿಷ್ಠ 7 ಗಂಟೆಗಳ ತ್ರಿಫೇಜ್ ವಿದ್ಯುತ್ ಪೂರೈಕೆ ಮಾಡಬೇಕು ಎಂದು ಬೇಡಿಕೆಯ ಮನವಿ ಪತ್ರ ಸಲ್ಲಿಸಿದರು. ವಿದ್ಯುತ್ ಕೊರತೆ ಮುಂದುವರೆದರೆ ಭಾರೀ ಬೆಳೆ ನಷ್ಟ ತಪ್ಪದೆ ಸಂಭವಿಸಲಿದೆ ಎಂದು ರೈತರು ಆತಂಕ ವ್ಯಕ್ತಪಡಿಸಿದರು. ಅಧಿಕಾರಿಗಳ ತ್ವರಿತ ಹಸ್ತಕ್ಷೇಪಕ್ಕೆ ರೈತರು ನಿರೀಕ್ಷೆಯಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ರೈತರಾದ ರಾಜ್ಕುಮಾರ್ ಸೂರ್ಯವಂಶಿ, ಶಿವಾಜಿ ಸೂರ್ಯವಂಶಿ, ಪಪ್ಪು ಲಂಬೆ, ದಿಗಂಬರ್ ಲಂಬೆ, ಅಮೂಲ್ ಸೂರ್ಯವಂಶಿ, ಔದಂಬರ್ ಪವಾರ್, ನಿಜಾಮ್ ಸಾಬ್, ವೈಜನಾಥ್ ಪವಾರ್, ಭೀಮರಾವ್ ನಿಟ್ಟೂರೆ, ತಾಜುದ್ದೀನ್ ಟಪ್ಪೆವಾಲೆ, ಅಲ್ತಾಫ್ ಟಪ್ಪೆವಾಲೆ, ಹರಿಓಂ ಸೋಳಂಕೆ, ತುಳಸಿದಾಸ್ ಸೂರ್ಯವಂಶಿ ಹಾಗೂ ಇತರ ರೈತರು ಉಪಸ್ಥಿತರಿದ್ದರು.
ನಾ ಸಂಭಾಜಿ ಬ್ರಿಗೇಡ್ ತಾಲೂಕಾ ಅಧ್ಯಕ್ಷ, ಬಸವ ಕಲ್ಯಾಣ ತಾಲೂಕಾ ಇದ್ರೂ ಕೂಡ ಪ್ರಪ್ರಥಮವಾಗಿ ನಾವೊಬ್ಬ ರೈತ ಇದ್ದೀನಿ. ಅದ್ರ ಸಲುವಾಗಿ ನಮ್ಮ ಹುಣಸೂರು ತಾಲೂಕಾ ಮತ್ತು ಬಸವ ಕಲ್ಯಾಣ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ಏನು ಪ್ರಾಬ್ಲಮ್ ಇದೆ ಅಂದರೆ, ಸಮಸ್ಯೆ, ಗೋರ್ಮೆಂಟ್ಲಿಂದ ಆದೇಶ ಇದೆ, 7 ತಾಸು ಲೈಟ್ ಕೊಡ್ಬೇಕು, ತ್ರೀ ಫೇಸ್ ಹೊಲದಲ್ಲಿ ಲೈಟ್ ಕೊಡ್ಬೇಕು. ಆದರೆ ಕಳೆದ 8 ದಿನಗಳಿಂದ ನಮ್ಮ ಮಿರ್ಖಲ್ ಗ್ರಾಮದಲ್ಲಿ ಹೊಲದಾಗಿದ್ದೇನು ತ್ರೀ ಫೇಸ್ ಲೈಟ್ ಇರ್ತದೆ, ಓನ್ಲಿ ತ್ರೀ ಫೇಸ್ ಲೈಟ್ 7 ತಾಸು ಕೊಡ್ಬೇಕಂತ ಗೌರ್ಮೆಂಟ್ ಆದೇಶ ಅದ. 8 ದಿನದಾಗ ಒಂದೇ ಒಂದ್ ದಿನ ತ್ರೀ ಫೇಸ್ ಲೈಟ್ 7 ಗಂಟಾ, ಅದು 7 ಗಂಟೆ ಭೀ ಕೊಟ್ಟಿಲ್ಲ ಸರ್, 6 ಗಂಟಾ ಲೈಟ್ ಕೊಟ್ಟ್ಯಾರ. ಅದ್ರ ಸಲುವಾಗಿ ನಾನು ಈ ಹುಲ್ಸೂರದಲ್ಲಿ ಎಲ್ಲ ನಮ್ಮ ರೈತ ಬಾಂಧವರು ಇಲ್ಲಿ ಬಂದಿದ್ದಾರೆ, ಎಲ್ಲರ ಸಮಸ್ಯೆ ಇದೆ. ಈಗ ಸೋಯಾಬೀನ್ ಅಂತೂ ಮಳಿ ಹತ್ತಿ ಹೋಯ್ತು ಸರ್, ಎಲ್ಲ ಪೂರಾ ನಾಶ ಆಯ್ತು, ಏನೂ ಇಲ್ಲ, ಸೋಯಾಬೀನ್ ಇಲ್ಲ, ತೊಗರಿ ಇಲ್ಲ, ಏನೂ ಇಲ್ಲ. ಈಗ ಗೋಧಿ ಬಿತ್ತಿದೇವು ಸರ್. ಈಗ ಎಲ್ಲ ರೈತ ಬಾಂಧವರಿಗೆ ಅದೇ ಸಮಸ್ಯೆ ಅದ. ಕರೆಕ್ಟಾಗಿ 7 ತಾಸು ಲೈಟ್ ಕೊಡ್ಬೇಕಂತೂ ನಾನು ಹುಲ್ಸೂರು ಜೈ ಚಿರಡೆ ಸಾಹೇಬ್ರಿಗೆ ವಿನಂತಿ ಮಾಡ್ತೀನಿ, ಸಾಹೇಬ್ರೆ, ನಮ್ಮೆಲ್ಲ ರೈತ ಬಾಂಧವರಿಗೆ ಏನಂದ್ರೆ ಸಮಸ್ಯೆ 7 ಗಂಟೆ ಲೈಟ್ ಕೊಡಬೇಕು. 8 ದಿನದಾಗ ಒಂದೇ ಒಂದಿನ ಲೈಟ್ ಕೊಟ್ರಿ ಸರ್. ಈಗ ನಮ್ಮ ಹ್ಯಾಂಗ್ ಮಾಡಬೇಕು? ಗೋಧಿ ಬಿತ್ತಿಂದ ಎಲ್ಲ ನಾವು 10-20 ಹಜಾರ್ ರೂಪಾಯಿ ಆ ಕಡೆ ಈ ಕಡೆ ರೊಕ್ಕ ನಮ್ಮಲ್ಲಿ ನಿರಲು. ರೈತರು ಅಂದ್ರೆ ಆ ಸಾವ್ಕಾರ ಬಲ್ಲಿಂದ ರೊಕ್ಕ ತೆಗ್ದು ನಾವು ಬಿತ್ತಿದೆವು. ಈಗ ಅದಕ್ಕೆ ನೀರಿಲ್ಲ, ಹ್ಯಾಂಗ್ ಮಾಡಬೇಕು? ಖರಾಬ್ ಆಯ್ತದ. ಈಗ ನೀವು ಹಿಂದಿನ ಲೈಟ್ ಕೊಟ್ಟಿವಿ ಮತ್ಲಪ್ ಇಲ್ಲ. ಕರೆಕ್ಟಾಗಿ ನಾವು ವಿನಂತಿ ಮಾಡ್ತೀನಿ, ಜೈ ಚಿರಡೆ ಸಾಹೇಬ್ರಿಗೆ ವಿನಂತಿ ಮಾಡ್ತೀನಿ ಮತ್ತು ನಮ್ಮ AW ಧರ್ಣೆ ಸಾಹೇಬ್ರಿಗೆ ಕೂಡ ವಿನಂತಿ ಮಾಡ್ತೀನಿ. ನಮ್ಮ ಎಲ್ಲ ಮಿರ್ಖಲ್ ಒಂದೇ ಊರಿಲ್ಲ, ಹುಲಸೂರು ತಾಲೂಕಾ ಮತ್ತು ಬಸವ ಕಲ್ಯಾಣ ತಾಲೂಕಾ ಎಲ್ಲ ರೈತ ಬಾಂಧವರು ಇದೇ ಸಮಸ್ಯೆ ಇದೆ. ಎಲ್ಲರಿಗೂ ಕರೆಕ್ಟಾಗಿ 7 ತಾಸ ತ್ರಿಫೇಸ್ ಹೊಲದಲ್ಲಿ ಲೈಟ್ ಕೊಡ್ಬೇಕಂತೂ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಈಗ ರೈತರದ್ದು ಪ್ರಾಬ್ಲಮ್ ಅಂದ್ರೆ ನಿಮ್ಗೆ 7 ತಾಸು ಲೈಟ್ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಹೌದು ಸರ್.
ಎಷ್ಟು ದಿನ ಆಯ್ತು ರೀ?
ಸರ್, 8 ದಿನ ಆಯ್ತು ಸರ್. ಕರೆಕ್ಟಾಗಿ ಒಂದೇ ಒಂದ್ ದಿನ ಲೈಟ್ ಕೊಟ್ಟಾರ ಸರ್ 8 ದಿನದಾಗ.
ಹಾಂ.
ಅದು ಬಿ 6 ತಾಸು ಕೊಟ್ಟಾರ ಸರ್.
ಹಾಂ ಹಾಂ.
ಗೌರ್ಮೆಂಟ್ಲಿಂದ ಆದೇಶ ಅದ, 7 ತಾಸು ಲೈಟ್ ಕೊಡ್ಬೇಕು.
ಮತ್ತು ಇಲ್ಲಿವರೆಗೆ ನೀವು ಅವ್ರಿಗೆ ಕೇಳಿಲ್ಲ ಯಾಕೆ ಕೊಡ್ತಾ ಇಲ್ಲ ಲೈಟ ಅಂತ?
ಸರ್, ನಾವು ಕೇಳಿದೇವು ಸರ್, ಕೇಳಿದೇವು ಅವ್ರೀಗ. ಆದ್ರೆ ಕೇಳಿದೇವು ಸರ್, ಸರ್ ನೋಡಿ ಹಿಂಗ್ ಪ್ರಾಬ್ಲಮ್ ಅದ. ಆದರೂ ಕೂಡ ಸರ್ ಅವರು ಇದಕ್ ಮಾಡ್ತಾ ಇಲ್ಲ, ಏನೋ ಸಮಸ್ಯೆ ಹೇಳ್ತಾ ಇದ್ದಾರೆ ಸರ್.
नेता म्हणतात आपण शेतकरी बोलावं बरेल
ಏನೋ ಕೆಲಸ ಚಾಲು ಅದ, ಠೀಕ್ ಅದ ಸರ್, ಕೆಲಸ ಚಾಲು ಅದ, ಕೆಲಸ ಹೀಗೆ ಮಾಡ್ಬೇಕೇನ್ ಸರ್? ಈಗ ಇದು ಸೋಯಾಬೀನ್ ಅಂತೂ ಹೋದ್ ಸರ್.
ಈಗ ಅವ್ರು ಏನು ಹೇಳ್ತಾ ಇದ್ದಾರೆ? ಈಗ ಅವ್ರಿಗೆ ಭೇಟಿ ದಿನ ಆಗಿರೇ ಇಲ್ಲ,
ಇಲ್ಲಿ ಭೇಟಿ ಈಗ ಬರ್ತಾರೆ ಸರ್, ಅವ್ರು ಫೋನ್ ಮಾಡಿದ್ದೀವಿ, ಬರ್ತಾರೆ ಸರ್.
ಇನ್ನೂ ಬಂದಿಲ್ಲ. ರೈಟ್.
8 रोजामध्ये सर लाईट 2 रोज दिल्यात आमच्याकडे.
ಹ್ಞೂ.
रोज देतो म्हणतात, देणार लाईट.
ಹಾಂ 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 ಹಾಂ
7 घंट्याचं नियोजन आहे गव्हर्नमेंटचं, 6 घंटे बी देणार.
ಹಾಂ
8 दिवसामध्ये 2 लाईट दिल्यात आणि प्रत्येक शिवारामध्ये लाईट चालू आहे.
ಹಾಂ ಹಾಂ. ಹ್ಞೂ
आमचं जम चाललंय. जम जर वर्करला सांगितले की आम्ही जर सामान आणून दिलो तरी पैसे मागतात.
ಹ್ಞೂ.
हे काय सर गव्हर्नमेंटचं नियम?
आता तुमचं मागणी काय आहे इथं, कशासाठी आलो आज?
आम्ही लाईट पाहिजे, लाईट करेक्ट 6 तास का द्यावं सर लाईट आमचे.
हां हां हां. मग काय म्हणतात ऑफिसर?
गेल्या वर्षी लाईट करेक्ट लाईट होते, या वर्षी असं का होईल सर?
हां. हं. हां.
आमचं हे म्हणा शेतकऱ्याचं. एक तर सोयाबीन गेले,
आता शेतामध्ये काय काय पीक आहे?
सध्या ज्वारी आहे, गहू आहे, हरभरा आहे, करडा आहे.
हां. हं. हां हां.
आता रबीची पीक काय तुम्हाला माहिती आहे, पाहिजे सरीतच पाहिजे.
म्हणजे सगळ्या पिकाला पाणी पाहिजे आता. मग हां.
तूर तर गेली सर, सोयाबीन तर वाहून गेले, काहीच नाही.
हं. हां. आज
गव्हर्नमेंट त्याच्या इन्शुरन्स भेटले, काही इन्शुरन्स बी आले नाही.
हं.
आम्ही गव्हर्नमेंटला काही पैसे मागणार, फक्त लाईटसाठी आमची मागणी आहे.
हं. हं, हं.
एवढं निवेदन सरकारला आणि कर्मचाऱ्याला लाईट वेळेवर बस.
काय नाव होतं आपलं? आपलं नाव?
राजकुमार सूर्यवंशी, मिरखल.